ನಮಸ್ಕಾರ ಕೇಳುಗರೆ, ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ಸ್ವಾಗತ. ನಾವು ಜಗತ್ತನ್ನು ಹೇಗೆ ಗ್ರಹಿಸುತ್ತೇವೆ? ನಮ್ಮ ಸುತ್ತಲಿನ ವಿಷಯಗಳನ್ನು ನಮ್ಮ ಮೆದುಳು ಹೇಗೆ ಅರ್ಥಮಾಡಿಕೊಳ್ಳುತ್ತದೆ? ನಾವು ಸಂತೋಷ, ದುಃಖ ಅಥವಾ ಭಯವನ್ನು ಏಕೆ ಅನುಭವಿಸುತ್ತೇವೆ? ಮತ್ತು ನಾವು ಯಾವುದರ ಮೇಲೆ ಗಮನ ಹರಿಸಬೇಕು ಎಂಬುದನ್ನು ನಮ್ಮ ಮೆದುಳು ಹೇಗೆ ನಿರ್ಧರಿಸುತ್ತದೆ? ಈ ಆಡಿಯೋದಲ್ಲಿ ನಮ್ಮೊಳಗಿನ ಈ ಆಂತರಿಕ ಜಗತ್ತಿನ ವಿಸ್ಮಯಗಳಾದ ಸಂವೇಗ, ಅವಧಾನ ಮತ್ತು ಪ್ರತ್ಯಕ್ಷಾನುಭವಗಳ ಕುರಿತು ಚರ್ಚಿಸಲಿದ್ದೇವೆ. ನಮ್ಮ ಭಾವನೆಗಳು ಹೇಗೆ ಹುಟ್ಟಿಕೊಳ್ಳುತ್ತವೆ, ನಮ್ಮ ಗಮನವು ಹೇಗೆ ಕಾರ್ಯನಿರ್ವಹಿಸುತ್ತದೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚವನ್ನು ನಾವು ಹೇಗೆ ಗ್ರಹಿಸುತ್ತೇವೆ ಎಂಬುದರ ಹಿಂದಿರುವ ಮನೋವಿಜ್ಞಾನವನ್ನು ನಾವು ಅರ್ಥಮಾಡಿಕೊಳ್ಳಲಿದ್ದೇವೆ. ಈ ಸಂಚಿಕೆಗಾಗಿ ಕೈಬರಹದ ಟಿಪ್ಪಣಿಗಳನ್ನು ಹಾಗೂ ಮುಕ್ತ ಪರಾಮರ್ಶನ ಆಕಾರವನ್ನು ಬಳಸಲಾಗಿದೆ. ಧನ್ಯವಾದಗಳು.
ನಮಸ್ಕಾರ. ನಮ್ಮ ಸುತ್ತ ಇರೋ ಈ ಪ್ರಪಂಚ, ಇದು ನಮ್ಗೆ ಹೇಗೆ ಕಾಣಿಸುತ್ತೆ, ಹೇಗೆ ಕೇಳಿಸುತ್ತೆ, ಅಂದ್ರೆ ನಮ್ಮ ಅನುಭವಕ್ಕೆ ಹೇಗೆ ಬರುತ್ತೆ? ದಿನಾ ನಡೆಯೋ ಸಹಜ ಕ್ರಿಯೆ ಇದು ಅನ್ಸಿದ್ರೂ ಆಕ್ಚುಲಿ ಇದ್ರ ಹಿಂದೆ ಒಂದು ದೊಡ್ಡ ಮಾನಸಿಕ ಪ್ರಕ್ರಿಯೆನೇ ಇದೆ.
ಹೌದು, ತುಂಬಾ ಇಂಟ್ರೆಸ್ಟಿಂಗ್ ಇದು.
ಇವತ್ತು ನಾವು ಇದೇ ವಿಷಯದ ಬಗ್ಗೆ, ಅಂದ್ರೆ ನಮ್ಮ ಅನುಭವವನ್ನ ರೂಪಿಸೋ ಮೂರು ಮುಖ್ಯ ಸಂಗತಿಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಯಾವುವು ಅಂದ್ರೆ?
ಸಂವೇದನೆ, ಅವಧಾನ ಮತ್ತೆ ಪ್ರತ್ಯಕ್ಷಾನುಭವ.
ಕರೆಕ್ಟ್. ಇದಕ್ಕಾಗಿ ನಾವು ಸಂವೇದನೆ, ಅವಧಾನ ಮತ್ತು ಪ್ರತ್ಯಕ್ಷ ಅನುಭವ ಅನ್ನೋ ಒಂದು ಶೈಕ್ಷಣಿಕ ಬರಹದಿಂದ ಕೆಲವು ಮುಖ್ಯ ವಿಚಾರಗಳನ್ನ ತಗೊಂಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ.
ಈ ಮೂರು ಹೇಗೆ ಕೆಲಸ ಮಾಡ್ತವೆ, ಒಂದಕ್ಕೊಂದು ಹೇಗೆ ಲಿಂಕ್ ಆಗಿವೆ ಅಂತ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು.
ಹೌದು. ಈಗ ನೋಡಿ, ಒಂದು ಕ್ಷಣ ಎಲ್ಲರೂ ಕಣ್ಣು ಮುಚ್ಕೊಳ್ಳಿ. ನಿಮ್ಮ ಸುತ್ತ ಏನಾದ್ರೂ ಶಬ್ದ ಕೇಳಿಸ್ತಿದ್ಯಾ? ಏನಾದ್ರೂ ವಾಸನೆ, ಗಾಳಿ ನಿಮ್ಮ ಚರ್ಮಕ್ಕೆ ತಾಗೋದು ಗೊತ್ತಾಗ್ತಿದ್ಯಾ? ಗಮನಿಸಿ. ಸರಿ, ಈಗ ಕಣ್ಣು ತೆರೆಯಿರಿ. ನಿಮ್ಮ ಹತ್ರ ಇರೋ ಯಾವುದಾದ್ರೂ ಒಂದು ವಸ್ತುವನ್ನ ನೋಡಿ. ಒಂದು ಕಾಫಿ ಕಪ್ ಇರಬಹುದು. ಅದರ ಬಣ್ಣ, ಅದರ ಆಕಾರ ಗಮನಿಸಿದ್ರಾ?
ಆಯ್ತು. ಈ ಚಿಕ್ಕ ಚಟುವಟಿಕೆಯಲ್ಲೇ ನಾವು ಇವತ್ತು ಚರ್ಚೆ ಮಾಡೋ ಮೂರು ವಿಷಯಗಳು ಸೇರ್ಕೊಂಡಿವೆ. ಇದ್ರ ಬಗ್ಗೆನೇ ಇವತ್ತು ನಮ್ಮ ಚರ್ಚೆ. ಸರಿ, ಹಾಗಾದ್ರೆ ಮೊದಲಿಗೆ ಸಂವೇದನೆ. ಏನಿದು?
ಸಂವೇದನೆ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಜ್ಞಾನೇಂದ್ರಿಯಗಳಿದೆಯಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವು ಹೊರಗಿನ ಪ್ರಪಂಚದಿಂದ ಮಾಹಿತಿಯನ್ನ ತಗೊಳ್ಳೋದು.
ಅಂದ್ರೆ?
ಅಂದ್ರೆ ಬೆಳಕು, ಶಬ್ದ, ವಾಸನೆ, ರುಚಿ, ಸ್ಪರ್ಶ ಇಂಥ ಪ್ರಚೋದನೆಗಳನ್ನ ಸ್ಟಿಮ್ಯುಲೈ ರಿಸೀವ್ ಮಾಡ್ಕೊಳ್ಳೋದು. ಇದು ಮಾಹಿತಿ ನಮ್ಮ ನರವ್ಯೂಹಕ್ಕೆ, ಮೆದುಳಿಗೆ ಹೋಗೋಕೆ ಫಸ್ಟ್ ಸ್ಟೆಪ್ ಇದ್ದ ಹಾಗೆ.
ಓಹೋ, ಅಂದ್ರೆ ಹೊರಗಿನದನ್ನ ಒಳಗೆ ತಗೊಳ್ಳೋದು. ಅಷ್ಟೇನಾ? ಇದಲ್ಲೇನಾದ್ರೂ ವಿಶೇಷ ಇದೆಯಾ?
ಖಂಡಿತ ಇದೆ. ಒಂದು ಮುಖ್ಯವಾದ ಗುಣ ಅಂದ್ರೆ ಪರಿವರ್ತನೆ.
ಪರಿವರ್ತನೆ?
ಹೌದು. ಅಂದ್ರೆ ನಮ್ಮ ಇಂದ್ರಿಯಗಳು ಹೊರಗಿನಿಂದ ಬಂದ ಭೌತಿಕ ಶಕ್ತಿಯನ್ನ, ಅಂದ್ರೆ ಬೆಳಕನ್ನ ಅಥವಾ ಶಬ್ದದ ಅಲೆಗಳನ್ನ, ನಮ್ಮ ನರಮಂಡಲಕ್ಕೆ ಅರ್ಥವಾಗೋ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ತವೆ. ಅಂದ್ರೆ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಅಥವಾ ನರ ಸಂದೇಶಗಳಾಗಿ ಬದಲಾಯಿಸ್ತವೆ.
ಓ, ಹಾಗೆ. ಇಂಟ್ರೆಸ್ಟಿಂಗ್.
ಇನ್ನೊಂದು ವಿಷಯ ಅಂದ್ರೆ ಅನುಕೂಲನ, ಸೆನ್ಸರಿ ಅಡ್ಯಾಪ್ಟೇಷನ್. ಅಂದ್ರೆ ಒಂದೇ ತರಹದ ಪ್ರಚೋದನೆ, ಸ್ಟಿಮ್ಯುಲಸ್, ತುಂಬಾ ಹೊತ್ತು ಇದ್ರೆ ನಮ್ಮ ಸಂವೇದನೆ ಅದಕ್ಕೆ ಹೊಂದ್ಕೊಂಡ್ಬಿಡುತ್ತೆ. ಅದರ ತೀವ್ರತೆ ನಮ್ಗೆ ಕಡಿಮೆ ಅನ್ಸುತ್ತೆ.
ಹೌದೌದು. ಉದಾಹರಣೆಗೆ ಒಂದು ರೂಮಿಗೆ ಹೊಸದಾಗಿ ಹೋದಾಗ ಏನೋ ಒಂದು ವಾಸನೆ ಬರುತ್ತೆ. ಆದರೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ರೆ ಆ ವಾಸನೆ ನಮಗೆ ಗೊತ್ತೇ ಆಗಲ್ಲ, ನಾವು ಅದಕ್ಕೆ ಯೂಸ್ ಆಗ್ತೀವಿ ಅನ್ನೋ ಹಾಗೆ.
ಅದೇನೇ, ಅದೇ ಸೆನ್ಸರಿ ಅಡ್ಯಾಪ್ಟೇಷನ್.
ಸರಿ, ಹಾಗಾದ್ರೆ ಇಂದ್ರಿಯಗಳು ಮಾಹಿತಿಯನ್ನ ತಂದುಕೊಟ್ಟುವು. ಆದರೆ ನಮ್ಮ ಸುತ್ತಮುತ್ತ ಎಷ್ಟೊಂದು ವಿಷಯಗಳು ನಡೀತಾ ಇರುತ್ತಲ್ವಾ? ನೂರಾರು ಶಬ್ದಗಳು, ದೃಶ್ಯಗಳು, ಎಲ್ಲದರ ಮೇಲೂ ಒಂದೇ ಸಲ ಗಮನ ಕೊಡೋಕಾಗತ್ತಾ? ಇಲ್ಲ ತಾನೆ?
ಖಂಡಿತ ಇಲ್ಲ. ಅಲ್ಲಿಗ್ ಬರುತ್ತೆ ನಮ್ಮ ಎರಡನೇ ಕಾನ್ಸೆಪ್ಟ್, ಅವಧಾನ.
ಅವಧಾನ ಅಂದ್ರೆ ಗಮನ ಕೊಡೋದು.
ಹೌದು. ನಮ್ಮ ಸುತ್ತ ಇರೋ ಅಷ್ಟೊಂದು ಮಾಹಿತಿಯಲ್ಲಿ ಯಾವುದೋ ಒಂದರ ಮೇಲೆ ನಮ್ಮ ಮಾನಸಿಕ ಶಕ್ತಿಯನ್ನ ಕೇಂದ್ರೀಕರಿಸುವುದೇ ಅವಧಾನ. ಇದೊಂಥರ ಕತ್ಲೆಯಲ್ಲಿ ಟಾರ್ಚ್ಲೈಟ್ ಹಿಡ್ದ ಹಾಗೆ.
Torch light.
ಹೌದು. ಸುತ್ತ ಕತ್ತಲಿದೆ ಅಂದ್ರೆ ಎಷ್ಟೊಂದು ವಿಷಯಗಳಿವೆ. ಆದ್ರೆ ನಾವು ಟಾರ್ಚ್ ಬೆಳಕನ್ನ ನಮಗೆ ಬೇಕಾದ ಒಂದೇ ವಸ್ತುವಿನ ಮೇಲೆ ಹಾಯಿಸ್ತೀವಲ್ಲ, ಹಾಗೆ ಗಮನವನ್ನ ಒಂದೆಡೆಗೆ ತಿರುಗಿಸೋದು.
ಓ, ಒಳ್ಳೆ ಹೋಲಿಕೆ. ಈಗ ನೀವು ಹೇಳಿದ ಹಾಗೆ ಕಾಕ್ಟೇಲ್ ಪಾರ್ಟಿ ಎಫೆಕ್ಟ್ ಅಂತಾರಲ್ಲ, ಒಂದು ದೊಡ್ಡ ಪಾರ್ಟಿಯಲ್ಲಿ ಅಥವಾ ಜಾತ್ರೆಯಲ್ಲಿ ತುಂಬ ಗದ್ದಲ ಇರುತ್ತೆ. ಆದರೂ ನಾವು ನಮ್ಮ ಸ್ನೇಹಿತರು ಏನ್ ಮಾತಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಗಮನ ಇಟ್ಟು ಕೇಳಿಸ್ಕೊಳ್ತೀವಿ. ಇದು ಅವಧಾನಕ್ಕೆ ಉದಾಹರಣೆನಾ?
ಪರ್ಫೆಕ್ಟ್ ಉದಾಹರಣೆ. ಅದೇ ಕಾಕ್ಟೇಲ್ ಪಾರ್ಟಿ ಎಫೆಕ್ಟ್. ಅಷ್ಟೆಲ್ಲ ಶಬ್ದಗಳ ಮಧ್ಯೆ ನಮಗೆ ಬೇಕಾದ ಧ್ವನಿಯನ್ನ ಆಯ್ಕೆ ಮಾಡ್ಕೊಳ್ಳೋದು.
ಹಾಗಾದ್ರೆ ನಮ್ಮ ಗಮನ ಯಾವುದ್ರ ಮೇಲೆ ಹೋಗುತ್ತೆ ಅಂತ ಹೇಗೆ ನಿರ್ಧಾರ ಆಗತ್ತೆ?
ಎರಡು ಮುಖ್ಯ ಕಾರಣಗಳಿರುತ್ತೆ. ಒಂದು ವಸ್ತುಗತ ಕಾರಣಗಳು, ಆಬ್ಜೆಕ್ಟಿವ್ ಫ್ಯಾಕ್ಟರ್ಸ್. ಅಂದ್ರೆ ಆ ಪ್ರಚೋದನೆಯ ಗುಣಗಳೇ ನಮ್ಮ ಗಮನ ಸೆಳೆಯೋದು.
ಉದಾಹರಣೆಗೆ?
ಜೋರಾದ ಶಬ್ದ, ತುಂಬಾ ಪ್ರಕಾಶಮಾನವಾದ ಬೆಳಕು, ದೊಡ್ಡ ಗಾತ್ರ, ಏನಾದ್ರೂ ಚಲನೆ ಇದ್ರೆ ಅಥವಾ ಏನಾದ್ರೂ ಹೊಸದಾಗಿದ್ರೆ, ವಿಚಿತ್ರವಾಗಿದ್ರೆ, ಇವೆಲ್ಲ ತಕ್ಷಣ ಗಮನ ಸೆಳೆಯುತ್ತೆ.
ಸರಿ, ಇನ್ನೊಂದು ಕಾರಣ?
ಇನ್ನೊಂದು ವ್ಯಕ್ತಿಗತ ಕಾರಣಗಳು, ಸಬ್ಜೆಕ್ಟಿವ್ ಫ್ಯಾಕ್ಟರ್ಸ್. ಅಂದ್ರೆ ನಮ್ಮ ಒಳಗಿನ ಅಂಶಗಳು. ನಮಗೆ ಯಾವುದ್ರಲ್ಲಿ ಆಸಕ್ತಿ ಇದೆಯೋ, ನಮ್ಮ ಅಗತ್ಯ ಏನು, ನಮ್ಮ ಕ್ಷಣದ ಮನಸ್ಥಿತಿ ಹೇಗಿದೆ, ಇವೆಲ್ಲವೂ ನಮ್ಮ ಗಮನವನ್ನ ನಿರ್ದೇಶಿಸ್ತವೆ.
ಅಂದ್ರೆ ನನಗೆ ಹಸಿವಾಗಿದ್ರೆ ರಸ್ತೆಯಲ್ಲಿ ಹೋಗುವಾಗ ಹೋಟೆಲ್ ಬೋರ್ಡುಗಳೇ ಹೆಚ್ಚು ಕಾಣಿಸ್ತವೆ.
ಖಂಡಿತವಾಗಿಯೂ. ಅದು ವ್ಯಕ್ತಿಗತ ಅಂಶ. ಹಾಗೆಯೇ ಅವಧಾನದಲ್ಲಿ ಮುಖ್ಯವಾಗಿ ಮೂರು ರೀತಿಗಳಿವೆ ಅಂತನೂ ಹೇಳ್ತಾರೆ.
ಹೌದಾ? ಯಾವುದು?
ಒಂದು ಇಚ್ಛಾಪೂರ್ವಕ ಅವಧಾನ, Voluntary Attention. ನಾವೇ ಬೇಕು ಅಂತ ಗಮನ ಕೊಡೋದು. ಈಗ ನಾವು ಈ ವಿಷಯ ಚರ್ಚೆ ಮಾಡ್ತಾ ಇರೋ ಹಾಗೆ, ಅಥವಾ ಪರೀಕ್ಷೆಗೆ ಓದುವಾಗ ಪುಸ್ತಕದ ಮೇಲೆ ಗಮನ ಇಡೋದು.
ಸರಿ.
ಇನ್ನೊಂದು ಅನೈಚ್ಛಿಕ ಅವಧಾನ, Involuntary Attention. ನಮ್ಮ ಇಚ್ಛೆ ಇಲ್ದೇನೆ ಗಮನ ಸೆಳೆಯಲ್ಪಡೋದು. ಪಕ್ಕದಲ್ಲಿ ಇದ್ದಕ್ಕಿದ್ದ ಹಾಗೆ ದೊಡ್ಡದಾಗಿ ಬಾಂಬ್ ಸಿಡ್ದ ಹಾಗೆ ಶಬ್ದ ಆದ್ರೆ
ತಕ್ಷಣ ಅತ್ತ ನೋಡ್ತೀವಿ.
ಹೌದು, ಅದು ಅನೈಚ್ಛಿಕ.
ಮೂರನೇದು ಅಭ್ಯಾಸದ ಅವಧಾನ, Habitual Attention. ರೂಢಿಯಿಂದ ಬರೋದು. ಒಬ್ಬ ಡ್ರೈವರ್ ಗಾಡಿ ಓಡಿಸುವಾಗ ರಸ್ತೆ ಮೇಲೆ ಗಮನ ಇಡ್ತಾರಲ್ಲ, ಅದು.
ಓಕೆ. ಇದರಲ್ಲೇ ಆ Divided Attention, ಅಂದ್ರೆ ಗಮನ ವಿಭಜನೆ ಅಂತ ಬರುತ್ತಲ್ಲ, ಒಂದೇ ಸಲ ಎರಡು ಮೂರು ಕೆಲಸ ಮಾಡೋಕೆ ಪ್ರಯತ್ನಿಸೋದು.
ಹೌದು, ಅವಧಾನ ವಿಭಜನೆ. ಉದಾಹರಣೆಗೆ ಡ್ರೈವಿಂಗ್ ಮಾಡ್ತಾ ಜೊತೆಗೆ ಫೋನ್ ಮಾತಾಡೋದು. ಆದ್ರೆ ನಿಜ ಹೇಳ್ಬೇಕಂದ್ರೆ ನಮ್ಮ ಮೆದುಳು ಮಲ್ಟಿಟಾಸ್ಕಿಂಗ್ಗೆ ಅಷ್ಟು ಸಿದ್ಧವಾಗಿಲ್ಲ. ಒಂದೇ ಸಲಕ್ಕೆ ಪರಿಣಾಮಕಾರಿಯಾಗಿ ಹಲವು ಕಡೆ ಗಮನ ಕೊಡೋದು ಕಷ್ಟ.
ಹೌದು, ಆಗ ಆಕ್ಸಿಡೆಂಟ್ ಆಗೋ ಚಾನ್ಸ್ ಜಾಸ್ತಿ.
ಖಂಡಿತ. ನಮ್ಮ ಗಮನದ ವ್ಯಾಪ್ತಿ, ಅಂದ್ರೆ ಸ್ಪ್ಯಾನ್ ಆಫ್ Attention ಕೂಡ ಸೀಮಿತ. ಒಂದೇ ಬಾರಿಗೆ ನಾವು ಸುಮಾರು 7, ಹೆಚ್ಚು ಕಡಿಮೆ 2 ವಿಷಯಗಳನ್ನಷ್ಟೇ ಗಮನದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಅಂತಾರೆ.
ಓಹೋ, ಇಷ್ಟೇನಾ? ಸರಿ. ಹಾಗಾದ್ರೆ ಮೊದಲಿಗೆ ಇಂದ್ರಿಯಗಳು ಮಾಹಿತಿ ತಂದವು, ಅದು ಸಂವೇದನೆ. ಆಮೇಲೆ ನಾವು ಬೇಕಾದ ಮಾಹಿತಿ ಮೇಲೆ ಗಮನ ಕೇಂದ್ರೀಕರಿಸಿದೆವು, ಅದು ಅವಧಾನ. ಈಗ ಮುಂದಿನ ಬಹುಶಃ ಅತಿ ಮುಖ್ಯವಾದ ಹಂತ ಅನ್ಸುತ್ತೆ, ಪ್ರತ್ಯಕ್ಷಾನುಭವ, Perception. ಇದ್ರ ಬಗ್ಗೆ ಹೇಳಿ.
ಹೌದು, ಪ್ರತ್ಯಕ್ಷಾನುಭವ ಅಂದ್ರೆ ಸಂವೇದನೆ ಮತ್ತು ಅವಧಾನದ ಮೂಲಕ ನಮ್ಮ ಮೆದುಳಿಗೆ ತಲುಪಿದ ಮಾಹಿತಿಯನ್ನ ವಿಶ್ಲೇಷಿಸಿ ಅದಕ್ಕೊಂದು ಅರ್ಥ ಕೊಟ್ಟು ಅದನ್ನ ವ್ಯಾಖ್ಯಾನಿಸೋ ಪ್ರಕ್ರಿಯೆ.
ಅಂದ್ರೆ ಕೇವಲ ನೋಡೋದು ಕೇಳೋದಲ್ಲ, ನೋಡಿದ್ದಕ್ಕೆ ಕೇಳಿದ್ದಕ್ಕೆ ಒಂದು ಅರ್ಥ ಕೊಡೋದು. ಕಣ್ಣು ಬೆಳಕಿನ ಕಿರಣಗಳನ್ನ ಸ್ವೀಕರಿಸುತ್ತೆ, ಸಂವೇದನೆ. ಆದರೆ ನಮ್ಮ ಮೆದುಳು ಅದನ್ನ ಓ, ಇದೊಂದು ಮರ ಅಥವಾ ಅದೊಂದು ಕೆಂಪು ಕಾರು ಅಂತ ಗುರುತಿಸುತ್ತಲ್ಲ, ಆ ಗುರುತಿಸುವಿಕೆ, ಆ ಅರ್ಥೈಸಿಕೊಳ್ಳುವಿಕೆಯೇ ಪ್ರತ್ಯಕ್ಷಾನುಭವ.
ಇದು ಎಲ್ಲರಿಗೂ ಒಂದೇ ತರ ಇರುತ್ತಾ ಅಥವಾ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತಾ?
ಖಂಡಿತ ಬದಲಾಗತ್ತೆ. ಅದಕ್ಕೆ ಇದನ್ನ ವೈಯಕ್ತಿಕ ಪ್ರಕ್ರಿಯೆ ಅನ್ನೋದು. ಯಾಕಂದ್ರೆ ನಾವೊಂದು ವಿಷಯವನ್ನ ಹೇಗೆ ಗ್ರಹಿಸ್ತೀವಿ ಅನ್ನೋದು ಬರೀ ಆ ವಿಷಯದ ಗುಣಗಳ ಮೇಲೆ ಮಾತ್ರ ನಿಂತಿಲ್ಲ.
ಮತ್ತೆ?
ನಮ್ಮ ನಿರೀಕ್ಷೆಗಳು, ನಮ್ಮ ಹಿಂದಿನ ಅನುಭವಗಳು, ನಮಗೆ ಅದರಲ್ಲಿರೋ ಆಸಕ್ತಿ, ಇಂಟ್ರೆಸ್ಟ್, ನಮ್ಮ ಸಾಂಸ್ಕೃತಿಕ ಹಿನ್ನೆಲೆ, ಕಲ್ಚರಲ್ ಬ್ಯಾಕ್ಗ್ರೌಂಡ್, ಆ ಕ್ಷಣದ ಸಂದರ್ಭ, ಕಾಂಟೆಕ್ಸ್ಟ್, ಇವೆಲ್ಲ ನಮ್ಮ ಗ್ರಹಿಕೆಯ ಮೇಲೆ ಪ್ರಭಾವ ಬೀರುತ್ತೆ.
ಓ, ಅದಕ್ಕೇನಾ ಒಂದೇ ಘಟನೆಯನ್ನ ನೋಡಿದ ಇಬ್ರು ಬೇರೆ ಬೇರೆ ರೀತಿ ವಿವರಿಸೋದು?
ಹೌದು, ಅದು ಒಂದು ಕಾರಣ ಆಗಿರ್ಬೋದು. ನಮ್ಮ ಮೆದುಳು ಮಾಹಿತಿಯನ್ನ ಸುಮ್ಮನೆ ರೆಕಾರ್ಡ್ ಮಾಡ್ಕೊಳ್ಳಲ್ಲ, ಅದನ್ನ ಆಕ್ಟಿವ್ ಆಗಿ ಸಂಘಟಿಸುತ್ತೆ, ಆರ್ಗನೈಸ್ ಮಾಡುತ್ತೆ, ಇಂಟರ್ಪ್ರೆಟ್ ಮಾಡುತ್ತೆ. ಇದರಲ್ಲಿ ಆ ಗೆಸ್ಟಾಲ್ಟ್ ತತ್ವಗಳು ಅಂತ ಬರುತ್ತವಲ್ಲ, ಅದು ಹೇಗೆ ಸಹಾಯ ಮಾಡುತ್ತೆ?
ಗೆಸ್ಟಾಲ್ಟ್ ಮನೋವಿಜ್ಞಾನಿಗಳು ಹೇಳೋದೇನು ಅಂದ್ರೆ, ನಾವು ಪ್ರಪಂಚವನ್ನ ಬಿಡಿ ಭಾಗಗಳಾಗಿ ನೋಡಲ್ಲ, ಬದಲಿಗೆ ಒಂದು ಸಮಗ್ರವಾದ, ಅರ್ಥಪೂರ್ಣವಾದ ಪೂರ್ಣ ರೂಪದಲ್ಲಿ ಗ್ರಹಿಸ್ತೀವಿ. ಇದಕ್ಕಾಗಿ ನಮ್ಮ ಮೆದುಳು ಕೆಲವು ನಿಯಮಗಳನ್ನ ಬಳಸುತ್ತೆ.
ಯಾವ ಥರದ ನಿಯಮಗಳು?
ಉದಾಹರಣೆಗೆ ಆಕೃತಿ ಹಿನ್ನೆಲೆ. ನಾವು ಯಾವುದೇ ದೃಶ್ಯವನ್ನ ನೋಡಿದಾಗ ಮುಖ್ಯವಾದ ಆಕೃತಿಯನ್ನ ಅದರ ಹಿನ್ನೆಲೆಯಿಂದ ಬೇರ್ಪಡಿಸಿ ನೋಡ್ತೀವಿ.
ಆಮೇಲೆ ಸಾಮೀಪ್ಯ ನಿಯಮ, ಹತ್ತಿರ ಹತ್ರ ಇರೋ ವಸ್ತುಗಳನ್ನ ಒಂದೇ ಗುಂಪಿಗೆ ಸೇರಿದ್ದು ಅಂತ ಗ್ರಹಿಸ್ತೀವಿ. ಸಾಮ್ಯತೆ, ಒಂದೇ ತರಹ ಕಾಣೋ ವಸ್ತುಗಳನ್ನ ಒಟ್ಟಿಗೆ ಗುಂಪು ಮಾಡ್ತೀವಿ. ನಿರಂತರತೆ, ಸರಳ ರೇಖೆ ಅಥವಾ ವಕ್ರರೇಖೆಯನ್ನ ಅನುಸರಿಸೋ ವಸ್ತುಗಳನ್ನ ಒಂದೇ ಘಟಕ ಅಂತ ನೋಡ್ತೀವಿ. ಸಂಪೂರ್ಣತೆ.
ಸಂಪೂರ್ಣತೆ ಅಂದ್ರೆ?
ಅಂದ್ರೆ ಒಂದು ಆಕೃತಿಯಲ್ಲಿ ಸ್ವಲ್ಪ ಭಾಗ ಬಿಟ್ಟು ಹೋಗಿದ್ರೂ ನಮ್ಮ ಮೆದುಳು ಆ ಗ್ಯಾಪನ್ನ ತುಂಬಿ ಅದನ್ನ ಪೂರ್ಣವಾದ ಆಕೃತಿ ಅಂತ ಗ್ರಹಿಸುತ್ತೆ. ಅಪೂರ್ಣ ಚಿತ್ರವನ್ನ ಪೂರ್ಣಗೊಳಿಸಿ ನೋಡೋದು.
ಓಹೋ, ನಾವು ಮೋಡಗಳಲ್ಲಿ ಆನೆ, ಕುದುರೆ ಆಕಾರಗಳನ್ನ ನೋಡ್ತೀವಲ್ಲ, ಅದು ಕೂಡ ಇದೇ ತರಹನಾ?
ಸ್ವಲ್ಪ ಮಟ್ಟಿಗೆ ಹೌದು. ನಮ್ಮ ಮೆದುಳು ಅರ್ಥವನ್ನ ಹುಡುಕೋಕೆ, ಪ್ಯಾಟರ್ನ್ಗಳನ್ನ ಗುರ್ತಿಸೋಕೆ ಪ್ರಯತ್ನಿಸ್ತೆ. ಆದ್ರೆ ನೀವ್ ಹೇಳಿದ ಹಾಗೆ ಈ ಗ್ರಹಿಕೆ ಯಾವಾಗ್ಲೂ 100ಕ್ಕೆ 100 ಸರಿಯಿರುತ್ತಾ?
ಅದೇ ನನ್ನ ಮುಂದಿನ ಪ್ರಶ್ನೆ. ಕೆಲವೊಮ್ಮೆ ನಾವು ನೋಡಿದ್ದೇ ಬೇರೆ, ಆಗಿರೋದೇ ಬೇರೆ ಅಂತ ಆಗತ್ತಲ್ಲ?
ಖಂಡಿತ ಆಗತ್ತೆ. ಅದಕ್ಕೆ ನಾವು ಭ್ರಮೆ, ಇಲ್ಯೂಷನ್ ಅಂತ ಕರಿತೀವಿ.
ಭ್ರಮೆ.
ಅಂದ್ರೆ ಹೊರಗಡೆ ವಾಸ್ತವವಾಗಿ ಒಂದು ಪ್ರಚೋದನೆ ವಸ್ತು ಇರುತ್ತೆ. ಆದರೆ ನಮ್ಮ ಇಂದ್ರಿಯಗಳು ಅಥವಾ ಮೆದುಳು ಅದನ್ನ ತಪ್ಪಾಗಿ ಗ್ರಹಿಸುತ್ತೆ, ತಪ್ಪಾಗಿ ಇಂಟರ್ಪ್ರೆಟ್ ಮಾಡುತ್ತೆ.
ಉದಾಹರಣೆ?
ತುಂಬಾ ಫೇಮಸ್ ಅಂದ್ರೆ ಆ ಮುಲ್ಲಾರ್ ಲಯರ್ ಭ್ರಮೆ, ಮುಲ್ಲಾರ್ ಲಯರ್ ಇಲ್ಯೂಷನ್. ಅದರಲ್ಲಿ ಎರಡು ಸಮಾನ ಉದ್ದದ ಗೆರೆಗಳಿರುತ್ತೆ. ಆದ್ರೆ ಅವುಗಳ ತುದಿಯಲ್ಲಿರೋ ಬಾಣದ ಗುರುತುಗಳ ದಿಕ್ಕಿನಿಂದಾಗಿ ಒಂದು ಗೆರೆ ಉದ್ದವಾಗಿಯೂ ಇನ್ನೊಂದು ಚಿಕ್ಕದಾಗಿಯೂ ಕಾಣಿಸುತ್ತೆ.
ಹೌದು, ನೋಡಿದೀನಿ. ಗೆರೆಗಳ ಉದ್ದ ಒಂದೇ ಇದ್ರೂ ಬೇರೆ ಬೇರೆ ಕಾಣಿಸುತ್ತೆ.
ಪ್ರಚೋದನೆ ಗೆರೆಗಳು ಇದೆ, ಆದ್ರೆ ಗ್ರಹಿಕೆ ಉದ್ದ ತಪ್ಪು. ಇದಕ್ಕೂ ವಿಭ್ರಮೆಗೂ ವ್ಯತ್ಯಾಸ ಇದೆ ಗೊತ್ತಾ?
ಏನು ವ್ಯತ್ಯಾಸ?
ವಿಭ್ರಮೆಯಲ್ಲಿ ಹೊರಗೆ ಯಾವುದೇ ವಾಸ್ತವಿಕ ಪ್ರಚೋದನೆ ಇರೋದಿಲ್ಲ. ಅಂದ್ರೆ ಯಾವ ವಸ್ತುವೂ ಇರಲ್ಲ, ಶಬ್ದನೂ ಇರಲ್ಲ. ಆದ್ರೂ ವ್ಯಕ್ತಿಗೆ ಏನೋ ಕಂಡ ಹಾಗೆ, ಕೇಳಿದ ಹಾಗೆ ಅಥವಾ ಸ್ಪರ್ಶವಾದ ಹಾಗೆ ಅನುಭವ ಆಗತ್ತೆ.
ಓ, ಅಂದ್ರೆ ಭ್ರಮೆಗೆ ಒಂದು ರಿಯಲ್ ಆಧಾರ ಇರುತ್ತೆ, ಆದರೆ ಗ್ರಹಿಕೆ ತಪ್ಪು. ವಿಭ್ರಮೆಗೆ ಆಧಾರವೇ ಇರಲ್ಲ.
ಕರೆಕ್ಟ್.
ಹಾಗಾದ್ರೆ ಇದೆಲ್ಲವನ್ನು ಒಟ್ಟು ಸೇರಿಸಿ ನೋಡಿದ್ರೆ ಸಂವೇದನೆ, ಅವಧಾನ ಮತ್ತು ಪ್ರತ್ಯಕ್ಷಾನುಭವ ಈ ಮೂರು ಪ್ರಕ್ರಿಯೆಗಳು ಒಂದಕ್ಕೊಂದು ಸೇರ್ಕೊಂಡು ನಾವು ನಮ್ಮ ಸುತ್ತಲಿನ ಜಗತ್ತನ್ನ ಹೇಗೆ ಗ್ರಹಿಸ್ತೀವಿ, ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದನ್ನ ನಿರ್ಧರಿಸುತ್ತೆ. ಇದು ಕೇವಲ ಮಾಹಿತಿಯನ್ನ ಪಡೆಯೋದಲ್ಲ.
ಅದಕ್ಕೆ ನಮ್ದೇ ಆದ ಬಣ್ಣ ಕಟ್ಟಿ, ನಮ್ದೇ ಅರ್ಥ ಕೊಟ್ಟು, ನಮ್ದೇ ಒಂದು ವಾಸ್ತವವನ್ನ ಸೃಷ್ಟಿಸ್ಕೊಳ್ಳೋ ಹಾಗೆ. ಈ ಮೂರು ಪ್ರಕ್ರಿಯೆಗಳು ನಮ್ಮ ನಡವಳಿಕೆ, ನಮ್ಮ ಕಲಿಕೆ, ನಮ್ಮ ಆಲೋಚನೆ ಎಲ್ಲದಕ್ಕೂ ಮೂಲಾಧಾರ. ಆದ್ರೆ ಈ ಭ್ರಮೆಗಳ ವಿಷಯ ಇದೆಯಲ್ಲ, ಅದು ನಮ್ಗೊಂದು ಎಚ್ಚರಿಕೆ ಕೊಡುತ್ತೆ.
ಏನು ಅಂತ?
ನಮ್ಮ ಗ್ರಹಿಕೆ ಯಾವಾಗಲೂ ಪರಿಪೂರ್ಣವಲ್ಲ. ಅದು ವ್ಯಕ್ತಿನಿಷ್ಠ, ನಮ್ಮ ಅನುಭವ, ನಿರೀಕ್ಷೆಗಳಿಂದ ಪ್ರಭಾವಿತವಾಗಿರುತ್ತೆ ಮತ್ತು ಕೆಲವೊಮ್ಮೆ ತಪ್ಪಾಗಿರೋ ಸಾಧ್ಯತೆಯೂ ಇದೆ ಅಂತ.
ಹೌದು, ನಿಜ.
ಸರಿ, ಇವತ್ತಿನ ಈ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ. ನಮ್ಮ ಸುತ್ತಲಿನ ಜಗತ್ತಿನ ಬಗ್ಗೆ ನಮಗೆ ತಿಳುವಳಿಕೆ ಬರೋದು ಮುಖ್ಯವಾಗಿ ನಮ್ಮ ಇಂದ್ರಿಯಾನುಭವ, ಅಂದ್ರೆ ಸಂವೇದನೆ, ಮತ್ತು ನಮ್ಮ ಗ್ರಹಿಕೆ, ಅಂದ್ರೆ ಪ್ರತ್ಯಕ್ಷ ಅನುಭವದಿಂದಲೇ. ಆದರೆ ಈಗ ನಾವು ಚರ್ಚೆ ಮಾಡಿದ ಹಾಗೆ ಈ ಗ್ರಹಿಕೆಯೇ ವ್ಯಕ್ತಿನಿಷ್ಠವಾಗಿದ್ದು, ನಮ್ಮ ಹಿನ್ನೆಲೆ, ನಿರೀಕ್ಷೆಗಳಿಂದ ಪ್ರಭಾವಿತವಾಗಿದ್ದು, ಭ್ರಮೆಗಳಂತಹ ದೋಷಗಳಿಗೆ ಒಳಗಾಗ್ಬೋದಾದ್ರೆ?
ಹಾಗಾದ್ರೆ ಸತ್ಯ ಅಥವಾ ವಾಸ್ತವ, ರಿಯಾಲಿಟಿ ಅಂದ್ರೆ ನಿಜವಾಗಿಯೂ ಏನು? ನಮ್ಮ ನೇರ ಅನುಭವವನ್ನೇ ಸಂಪೂರ್ಣವಾಗಿ ನಂಬಿ ನಾವು ಜಗತ್ತಿನ ಸತ್ಯವನ್ನ ಎಷ್ಟು ಮಟ್ಟಿಗೆ ಅರಿಯಲು ಸಾಧ್ಯ?
ಇದನ್ನು ಯೋಚಿಸಬೇಕಾದ ಪ್ರಶ್ನೆ. ಇದರ ಬಗ್ಗೆ ಯೋಚಿಸಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.
ನಮಸ್ಕಾರ.
ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ತಾವು ಸಂವೇಗ, ಅವಧಾನ ಮತ್ತು ಪ್ರತ್ಯಕ್ಷಾನುಭವ ಎಂಬ ವಿಷಯದ ಬಗ್ಗೆ ಸಂಕ್ಷಿಪ್ತ ಧ್ವನಿಮುದ್ರಿಕೆಯನ್ನು ಕೇಳಿದಿರಿ. ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಹಾಗೂ ಮುಂದಿನ ಸಂಚಿಕೆಯಲ್ಲಿ ಯಾವ ವಿಷಯದ ಬಗ್ಗೆ ತಿಳಿಯಬಯಸುತ್ತೀರಿ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.